Hi friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಹಬ್ಬದ ಹಿಂದಿನ ದಿನ ಹೇಗೆ ಸಿದ್ಧತೆ ಮಾಡ್ಕೊಳ್ಬೇಕು ಗೌರಿ ಹಬ್ಬಕ್ಕೆ ಅಂದ್ಬಿಟ್ಟು ತಿಳಿಸ್ಕೊಟ್ಟಿದ್ದೆ. ಇದು ಮಾರನೇ ಅಂದರೆ ಗೌರಿ ಹಬ್ಬದ ದಿನ ಬೆಳಗಿನ ಜಾವ 4:30 5 ಗಂಟೆಯಲ್ಲಿ ಮಾಡಿದಂಥ ಪೂಜೆ. ನಾನು ಹಿಂದಿನ ದಿನ ಏನೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೆ ಅದನ್ನೆಲ್ಲ ಎತ್ತಿಟ್ಕೊಂಡು ಗೌರಿ ಹಬ್ಬ ಅಂದರೆ ಗೌರಿ ಹಬ್ಬದ ದಿನ ನಾನು ಪೂಜೆ ಮುಗಿಸ್ಕೊಂಡೆ ಬೆಳಗ್ಗೆನೇ. ಏನೋ ಒಂಥರ ತುಂಬ ಖುಷಿ ಆಯಿತು ಅವತ್ತಿನ ದಿವಸ ಬೆಳಗ್ಗೆನೇ ಬೇಗ ಎದ್ದು ದೀಪ ಎಲ್ಲ ಹಚ್ಚಿದ್ದು. ಮತ್ತು ಹಾಗೆ ಕಳಸ ಕೂಡ ಅವತ್ತಿನ ಬೆಳಗ್ಗೆನೇ ಇಟ್ಕೊಂಡ್ಬಿಟ್ಟೆ ನಾನು. ಕಳಸ ಪೂಜೆ ಎಲ್ಲ ಗೌರಮ್ಮನ ಹಬ್ಬದ ದಿವಸನೇ ಮಾಡಿದೆ. ನೈಟೇ ನಾನು ಆಲ್ಮೋಸ್ಟ್ ಎಲ್ಲ ಒರೆಸಿ ಗುಡಿಸ್ಕೊಂಡಿದ್ದೆ. ಬೆಳಗ್ಗೆ ಎದ್ದು ಮನೆ ಒರೆಸ್ಕೊಂಡು ನಾನು ಕೆಲಸ ಎಲ್ಲ ಮುಗಿಸ್ಕೊಂಡು ಹೊರಗಡೆ ನೀರೆಲ್ಲ ಹಾಕ್ಬಿಟ್ಟು ಬೇಗನೆ ಬಾಗಿಲು ಪೂಜೆ ಮಾಡಬೇಕು ಅಂದ್ಕೊಂಡು ಬೇಗನೆ 5:30ಗೆಲ್ಲ ನನ್ನ ಪೂಜೆ ಆಗಿತ್ತು. ಸೊ ಹಂಗಾಗಿ ಎಲ್ಲರೂ ಮಲಗಿದ್ರು. ನಾನು ಹಾಗೆ ಒಂದು ಕಡೆ ತಿಂಡಿಗೆ ಇಟ್ಕೊಂಡು ಸ್ವಲ್ಪ ಪಾಯಸ ಮಾಡೋಣ ಅಂದ್ಬಿಟ್ಟು ಪಾಯಸ ಮಾಡಿದೆ.
ಫ್ರೆಂಡ್ಸ್, ಹಬ್ಬಕ್ಕೆ ಸ್ಪೆಷಲ್ ಮಾಡಲೇಬೇಕಲ್ಲ, ಸೊ ಹಾಗಾಗಿ ಗಣಪತಿ ಹಬ್ಬಕ್ಕೆ ಸಿಂಪಲ್ಲಾಗೆ ಮಾಡ್ತಾಯಿದ್ದೀನಿ. ಒಬ್ಬಟ್ಟು ಮತ್ತು ರವೆ ಉಂಡೆ, ಸಿಂಪಲಾಗಿ ಅನ್ನ ಸಾಂಬಾರು, ಕೋಸಂಬರಿ ಮಾಡಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದ್ಕೊಂಡು ಫಸ್ಟ್ ಟೈಮ್ ಮಾಡ್ತಾಯಿರೋದು. ಫಸ್ಟ್ ಟೈಮ್ ಅಂತಂದರೆ ಅತ್ತೆ ಅಮ್ಮ ಎಲ್ಲರೂ ಮಾಡ್ತಿದ್ರು, ನಾನೇನು ಅಷ್ಟು ಇದು ಮಾಡ್ತಿರ್ಲಿಲ್ಲ, ಅಂದರೆ ಹೆಲ್ಪ್ ಮಾಡುವೆ ಅಷ್ಟೇ. ಅದು ಬಿಟ್ಟರೆ ಇದೇ ಫಸ್ಟ್ ಟೈಮ್ ನಾನೇ ಪ್ರಿಪೇರ್ ಮಾಡಿಕೊಂಡು ಕಾಯಿ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ಫೈನಲಾಗಿ ಬಂದಾದಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು. ಇವಾಗ ಬೇಗ ಬೇಗ ಮಾಡ್ಕೊಳ್ಬೇಕು, ಸೊ ಟೈಮ್ ಇಲ್ಲ, ಸ್ಟಾರ್ಟ್ ಮಾಡೋಣ ಅಂತ.
ಫ್ರೆಂಡ್ಸ್, ಕಾಯಿ ಒಬ್ಬಟ್ಟಿಗೆ ಈ ಥರ ನಾದಿಟ್ಕೊಂಡಿದ್ದೀನಿ. ಸೊ ಇದು ರೆಡಿಯಾಗಿದೆ.
ಫ್ರೆಂಡ್ಸ್ ನೋಡಿ, ಇದು ಕಾಯೆಲ್ಲ ರುಬ್ಬಿಟ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಏಲಕ್ಕಿ ಎಲ್ಲ ಹಾಕ್ಕೊಂಡಿದ್ದೀನಿ, ಹಾಗೆ ಬೆಲ್ಲ ಕೂಡ ಎತ್ತಿಟ್ಕೊಂಡಿದ್ದೀನಿ ಪ್ರಿಪೇರ್ ಮಾಡೋದಕ್ಕೆ ಅಂತ. ನೋಡೋಣ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು.
ಎಲ್ಲ ಪಾಕ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕೊಂಡಿದ್ದೀನಿ. ಕಮ್ಮಿ ಫ್ಲೇಮಲ್ಲಿ ನಾವು ಪಾಕ ತೆಗಿಬೇಕು. ಸೊ ಹಾಗಾಗಿ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಗಮ್ ಅಂಟ್ಕೊಂಡು ಬಂದರೆ ಪಾಕ ರೆಡಿ ಆಗಿದೆ ಅಂತ. ಕಮ್ಮಿ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಕಲಿಸ್ಕೊಳ್ಬೇಕು.
ಈ ಥರ ಒಂದು ಲೇಯರ್ ಗೋಲ್ಡಿಶ್ ಕಲರ್ ಬರೋ ಹಾಗೆ ನಾವು ಕುದಿಸ್ಕೊಳ್ಬೇಕು.
ಫ್ರೆಂಡ್ಸ್, ಹಬ್ಬಕ್ಕೆ ಅಂತಲೇ ನಾನೇ ಮನೆಯಲ್ಲಿ ಸೇವಂತಿಗೆ ಹಾರನ ನಾನು ರೆಡಿ ಮಾಡ್ಕೊಂಡಿದ್ದೆ. ಸೊ ಅದೆಲ್ಲ ರೆಡಿ ಮಾಡಿಕೊಂಡು ಹೂವನು ಅಡುಗೆ ಕೂಡ ರೆಡಿಯಾಗಿತ್ತು. ನೈವೇದ್ಯಕ್ಕೆಲ್ಲ ಇಟ್ಟು ಗಣಪತಿ ಚಿಕ್ಕದಾಗಿ ಮಾಡಿಕೊಂಡು ನೈವೇದ್ಯಕ್ಕಿಟ್ಟೆ. ಇದು ಗೌರಿ ಗಣೇಶದ 2 ದಿನದ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಸಪೋರ್ಟ್ ಮಾಡಿ. Thank you.